ಹಾಯ್ ಫ್ರೆಂಡ್ಸ್, ನಾನು Praveena Fernandes. ಇವತ್ತಿದು ವಿಡಿಯೋ ಕೆಸುವಿನ ಗೆಡ್ಡೆ. ನೀವು ನೋಡಿರ್ಬೋದು, ನಾನು ದುಬೈಗೆ ಹೋದಾಗ ಲುಲ್ಲುಯಿಂದ ಕೆಸುವಿನ ಗೆಡ್ಡೆ ತಂದು ಅದನ್ನು ಪದಾರ್ಥ ಮಾಡಿದ್ದೆ. ಈ ಕೆಸುವಿನ ಎಲೆ ನಾವು ಪತ್ರಡ್ಡೆ ಮಾಡ್ತೇವೆ, ನಿಮ್ಗೆ ಗೊತ್ತಿರ್ಬೋದು. ಅದು ಈಗ ನಮ್ಮ ಮನೆ ಹತ್ರ ಇದೆ. ಅದೀಗ ಅದರದ್ದು ಸೀಸನ್ ಫಿನಿಶ್ ಆಗಿ ಇದೆ. ಅದರಿಂದ ಅದರಲ್ಲಿ ಗೆಡ್ಡೆ ಇದೆ. ಆ ಗೆಡ್ಡೆಯನ್ನೆಲ್ಲ ತೆಗಿತಾ ಇದ್ದೆ ನಾನು. ತೆಗೆದು ಅದನ್ನು ಒಣಗಿಸಿ ನಮಗೆ ಪದಾರ್ಥ ಮಾಡ್ಬೋದು. ಅದಕ್ಕೋಸ್ಕರ ಎಲ್ಲ ಸ್ವಲ್ಪ ನನಗೀಗ ಪದಾರ್ಥಕ್ಕೆ ಅಗತ್ಯ ಇರುವಷ್ಟು ನಾನು ತೆಗೆದು ಸ್ವಲ್ಪ ಒಣಗಿಸಲಿಕ್ಕೆ ತೆಗಿತಾ ಇದ್ದೇನೆ ನೋಡಿ. ಯಾಕೆಂತೇಳಿದರೆ ನಾನು ದುಬೈಗೆ ಹೋಗಿ ಊರಲ್ಲಿ ಇಲ್ಲಿ ಉಡುಪಿಯಲ್ಲೆಲ್ಲ ಜಾಸ್ತಿ ನಾನು ಎಲ್ಲಿಯೂ ನೋಡಲಿಲ್ಲ ಯಾರು ಯೂಸ್ ಮಾಡೋದು. ನಮ್ಮದು ವಿಟ್ಲ, ಪೆರುವಾಯಿ, ಮಂಗಳೂರು ಸೈಡಲ್ಲೆಲ್ಲ ಜನರು ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ. ಅದಕ್ಕೋಸ್ಕರ ಈಗ ನಾನು ಅದನ್ನು ಇಲ್ಲಿ ದುಡ್ಡು ಕೊಟ್ಟು ತರಲಿಕ್ಕೆ ಎಲ್ಲಿ ನೋಡಲಿಲ್ಲ. ಅದಕ್ಕೋಸ್ಕರ ಮನೆಯಲ್ಲೇ ಇದ್ದದ್ದು ಅಮ್ಮ ಹೇಳಿದರು, ಅದನ್ನು ತೆಗೆದು ಸ್ವಲ್ಪ ಬಿಸಿಲಿಗಿಟ್ಟು ಅಥವಾ ಸ್ವಲ್ಪ ದಿವಸ ತೆಗೆದು ಒಂದು ವಾರ ಒಳಗೆ ಇಟ್ಟರೂ ಕೂಡ ಅದರ ನೀರಿನ ಅಂಶ ಎಲ್ಲ ಡ್ರೈ ಆಗುತ್ತೆ. ಅದರ ನಂತರ ಅದನ್ನು ನಮಗೆ ಪದಾರ್ಥ ಮಾಡ್ಬೋದು ಅಂತ ಹೇಳಿದರು. ಅದಕ್ಕೋಸ್ಕರ ನಾನೀಗ ಸ್ವಲ್ಪ ತೆಗೀತಾ ಇದ್ದೆ ನೋಡಿ. ದೊಡ್ಡ ದೊಡ್ಡದಿದೆ, ನಾನಲ್ಲಿ ಲುಲುವಲ್ಲಿ ತಗೊಂಡದೆಲ್ಲ ಸಣ್ಣದಿತ್ತು, ಇದು ದೊಡ್ಡ ದೊಡ್ಡದಿದೆ. ಅದಕ್ಕೋಸ್ಕರ ನಾನೀಗ ಅದನ್ನೆಲ್ಲ ತೆಗೆದು ಸ್ವಲ್ಪ ಕ್ಲೀನ್ ಮಾಡಿ ಇಡ್ತಾ ಇದ್ದೇನೆ. ಯಾರಿಗಾದರೂ ಬೇಕಾದರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೇನೆ, ನನಗೆ ಕಾಂಟ್ಯಾಕ್ಟ್ ಮಾಡಿದರೆ ನಾನು ನಿಮಗೆ ಬೇಕಾದರೆ ತೆಗೆದುಕೊಡ್ತೇನೆ. ಇಲ್ಲಿ ತುಂಬ ಇದೆ. ಯಾರಿಗಾದರೂ ಆಚೆಯವರು ಅಂದರೆ ಉಡುಪಿಯಲ್ಲಿ ಕೂಡ ಬಂಟ್ವಾಳ ಸೈಡಿನವರು, ಮ್ಯಾಂಗ್ಳೂರು ಸೈಡ್ನವರಲ್ಲಿ ಇದ್ದಾರೆ. ಕೆಲವರಿಗೆ ಸಿಗದಿದ್ದರೆ ಬೇಕಾದರೆ ನಾನಿದು ತೆಗೆದು ಕೊಡ್ತೇನೆ ನಿಮಗೆ ಬೇಕಾದರೆ, ಯಾರಿಗಿದೆ ತಿನ್ನಲಿಕ್ಕೆ ಇಂಟ್ರೆಸ್ಟ್ ಇದ್ದರೆ. ಯಾಕೆಂದರೆ ನನಗೆ ಇದು ತುಂಬ ಇಷ್ಟ, ಅದಕ್ಕೋಸ್ಕರ ನಾನೀಗ ತೆಗೆದದು ಕ್ಲೀನ್ ಮಾಡಿ ಇಡ್ತಾ ಇದ್ದೇನೆ. ಒಂದು ಅಮ್ಮ ಹೇಳಿದರು ಒಂದು ವಾರ ಸ್ವಲ್ಪ ತೆಗೆದಿಡು, ಆಗ ನೀರಿನ ಅಂಶ ಡ್ರೈ ಆದರೆ ತುರಿಕೆ ಇರುವುದಿಲ್ಲ. ಇಲ್ಲದ್ರೆ ನೀರಿನ ಅಂಶ ಜಾಸ್ತಿ ಇದ್ದರೂ ಕೂಡ ಸ್ವಲ್ಪ ಒಂಥರ ನಾವು ತಿನ್ನುವಾಗ ಬಾಯಿಗೆಲ್ಲ ಸ್ವಲ್ಪ ತುರಿಕೆ ಬಂದಾಗೆ ಆಗ್ತದೆ ಅಂತ ಹೇಳ್ತಾರೆ. ನಾನು ಬಟ್ ನನಗೆ ಕ್ಲೀನ್ ಮಾಡುವಾಗ ಏನೋ ಕೈ ತುರಿಕೆ ಏನೋ ಆಗಲಿಲ್ಲ. ಆದರೂ ನಾವು ಸ್ವಲ್ಪ ದಿವಸ ಇದರ ನೀರು ಡ್ರೈ ಆಗಲಿಕ್ಕೆ ಇಡುವ. ನೋಡಿ, ನಾನು ಇದೆಲ್ಲ ತೆಗೆದು ಕ್ಲೀನ್ ಮಾಡಿ ಸ್ವಲ್ಪ ನನಗೆ ಅಗತ್ಯ ಇರುವಷ್ಟು ಮಾತ್ರ ನಾನೀಗ ತೆಗೆದಿಟ್ಟಿದ್ದೇನೆ ನೋಡಿ. ಸ್ವಲ್ಪ ಇಷ್ಟು ನೋಡಿ, ಒಂದು ಸಾಧಾರಣ ಒಂದು ಕಿಲೋ ಜಾಸ್ತಿ ಆಗ್ಬೋದು, ಯಾಕೆಂದರೆ ಇದು ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಇದೆ. ಅದರದ್ದು ಸ್ಕಿನ್ ತೆಗೆದು ಮತ್ತೆ ಕಟ್ ಮಾಡಿ ಪದಾರ್ಥ ಮಾಡೋದು. ನಾನು ಆಲ್ರೆಡಿ ಪದಾರ್ಥ ಮಾಡುವ ವೀಡಿಯೋ ಇಟ್ಟು ಹಾಕಿದ್ದೇನೆ ಆಲ್ರೆಡಿ ಯೂಟ್ಯೂಬಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿಕೊಡಿ. ನನ್ನ ಚಾನಲ್ ಇದುವರೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.